ಹಾಂ, ಆ ಸುಮ್ಮನೆ ಪುಸ್ತಕ ತುಂಬಿಸೋಕ್ಕೆ ಇಟ್ಟು ಬಾಯಿಗೆ ಬಂದಿದ್ದು ಬರ್ಕೊಂಡು ಕೂತಿದ್ರಲ್ರಿ ನೀವು.
ಅದು ಎಲ್ಲ ರಿಟೈರ್ಡ್ ಆಗಿರೋ ಪ್ರೊಫೆಸರ್ ಅಲ್ಲೇ ಕಂಟಿನ್ಯೂ
ಸರ್ ಸರ್
ಏನೈತಪ್ಪ ಇದರಲ್ಲಿ? ಆಮೇಲೆ ನೋಡ್ರಿ ನೋಡ್ರಿ ಈ ಕೆರೆ ತುಂಬೋದನ್ನ ಇದ್ರಲ್ಲಿ ಬರೀತಾರ?
ಒಂದು ಹತ್ತು ಜನಕ್ಕೆ.
ಕೆರೆಗಳು ತುಂಬಿಸ್ತೀವಪ್ಪ ನಾವು. ಮೈನರ್ ಇರಿಗೇಷನ್ ಸ್ಕೀಮ್ಸ್ಗಳಿದಾವೆ ಅದಕ್ಕೆ. ನಾನು ನನ್ನ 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 ಇದರಲ್ಲಿ ನಾನು ಸಣ್ಣ ನೀರಾವರಿ ಯೋಜನೆಗಳಿಗೆ ಇಷ್ಟು ಜಾಸ್ತಿ ದುಡ್ಡು ಕೊಡ್ತೀವಿ ಅಷ್ಟು ಹೇಳಿ. ಈ ಕೆರೆ ಇದೆಲ್ಲ ಪುಸ್ತಕ ಬರೀ ಅವೇ ಪುಟ್ಟಗಟ್ಟಲೆ, ಆ ಊರ ಕೆರೆ ತುಂಬಿಸ್ದೆ, ಈ ಊರ ಕೆರೆ.
ಸಾಹೇಬ್ರೆ, ಸರ್, ಈಗ ಘೋಷಣೆ ಎಷ್ಟು ಮುಖ್ಯವೋ ಅನುಷ್ಠಾನನೂ ಮುಖ್ಯ.
ಹೌದು,
ಈಗ ಅನುಷ್ಠಾನದಲ್ಲಿ ಈಗ ಲಾಸ್ಟ್ ಟೂ Budget ಕಂಪೇರ್ ಮಾಡಿದ್ರೆ ಈ ಇದರಲ್ಲಿ ಸುಮಾರು ಈಗ ನೀವು ಹೇಳಿದ್ರೆ ಕುರಿಗೆ ಒಂದು ಕುರಿ ಸತ್ರ ಐದು ಸಾವಿರ ಕೊಡ್ತೀನಿ ಅಂತ ಕೊಟ್ಟಿಲ್ಲ, ಈಗ ಏಳುವರೆ ಸಾವಿರ ಮಾಡಿದ್ರೆ ಈ ಥರ ಕಂಟಿನ್ಯೂಟಿ ಆದರೆ ಸರ್ ಅನುಷ್ಠಾನಕ್ಕೆ ಯಾರು ಗಮನ ಹರಿಸೋದಿಲ್ಲ, ಮೀಡಿಯಾ ಕೂಡ.
ಏನು ಆಗ ಈಗ ನೋಡ್ರಿ, implementation is implementation is very important. ಆಮೇಲೆ ನಮ್ಮ ಸದನಗಳು ಯಾವ ಥರ ಆಗಿದ್ದಾವೆ, ಸಾರ್ವಭೌಮ ಸದನಗಳು ಇವತ್ತು. ಏಯ್ ಕಳ್ಳ ಅಂತನೊಬ್ಬನ, ನಿಮ್ಮಪ್ಪ ಕಳ್ಳ ಅಂತ, ಇಷ್ಟೇ. ಆಮೇಲೆ ಈಗ Budget ಲ್ಲೂ ಇವರು, ಹಾ ನೀವು ಮಾಡಿರ್ಲಿಲ್ವಾ, ಓ ನೀವು ಮಾಡಿರ್ಲಿಲ್ವಾ, ಇಷ್ಟು ನಡೀತಾ ಇದೆ. ಒಬ್ಬರ ಮೇಲೊಬ್ಬರು ದೂಷಣೆ ಆಗ್ತಾ ಇದೆ ಹೊರತು ಜನರ ಕಲ್ಯಾಣ ಎಲ್ಲೂ ಆಗ್ತಾ ಇಲ್ಲ. ಕಲ್ಯಾಣ ಕರ್ನಾಟಕ ಏನಪ್ಪ ನೀವು ಕಲ್ಯಾಣಕ್ಕೆ? ಅರೆ ಅಟ್ಲೀಸ್ಟ್ ನಾನು ಅಕ್ಷರ ಕೊಟ್ಟೆ, ಆರೋಗ್ಯ ಕೊಟ್ಟೆ ಕಲ್ಯಾಣ ಕರ್ನಾಟಕಕ್ಕೆ. ಮೌಟ್ ಆಫ್ ಶುರು ಮಾಡ್ದನು. ಇನ್ನೂರೈವತ್ತು ಹೈಸ್ಕೂಲ್ಗಳು ಕೊಟ್ಟು, ಏಕದಮ್ ಹೈಸ್ಕೂಲ್ಗಳೇ ಇರಲಿಲ್ಲ ಅಲ್ಲಿ, ಸರ್ಕಾರಿ ಹೈಸ್ಕೂಲ್ಗಳು. ಇದು ಮಾಡಿ ಸ್ವಾಮಿ.